ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ಎಲ್ರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಇವತ್ತು ಇವತ್ತು ನಮ್ಮ ಖುಷಿನ ಮನೆಯೊಳಗೆ ರಾಧೆ ಕೃಷ್ಣ ಬಲರಾಮ ಆಗಿ ಮಕ್ಕಳನ್ನ ಮಾಡಿ ಕೃಷ್ಣ ರಾಧೆ ಬಲರಾಮ ಆಗಿ ಮಾಡ್ಕೊಂಬರ್ರಿ ಅಂತೇಳಿ ಹೇಳಿದ್ದೀವಿ ರೀ. ತಾಯಂದ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ ರೀ. ಮತ್ತು ಕರ್ಕೊಂಡು ಹೋಗಕ್ಕೆ ಬರ್ತಾರಲ್ಲ, ಅವಾಗೂ ಹೇಳಿ ಕಳ್ಸಿದ್ವಿ ರೀ. ಇವತ್ತು ನಾವು ನಮ್ಮ ಖುಷಿನ ಮನೆಯೊಳಗೆ ಹೆಂಗೆ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡೇವಿ ಅಂತ ನೋಡಂಬರ್ರಿ.
हसितं मधुरं हृदयं मधुरं गमनं मधुरं मधुराधिपतेरखिलं मधुरं वचनं मधुरं चरितं मधुरं वसनं मधुरं वलितं मधुरं चलितं मधुरं भ्रमितं मधुरं मधुराधिपतेरखिलं मधुरं वेणोर्मधुरं रेणुर्मधुरः पाणिर्मधुरः पादौ मधुरो नृत्यं मधुरं सख्यं मधुरं मधुराधिपतेरखिलं मधुरम्। गीतं मधुरं पीतं मधुरं भुक्तं मधुरं सुप्तं मधुरं रूपं मधुरं तिलकं मधुरं
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹೆಂಗೆ ಕೃಷ್ಣನ್ ಮಾಡಿ ರಾಧೆ ಮಾಡಿ ಹೆಂಗೆ ಸೆ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡೇವಂತ. ಸೊ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮಕ್ಕಳನ್ನು ಇದೇ ಥರ ಕೃಷ್ಣನ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದು ನಾವು ನಮ್ಮ ಖುಷಿನ ಮನೆಯೊಳಗೆ ಆಚರಣೆ ಮಾಡಿರೋ ಕೃಷ್ಣ ಜನ್ಮಾಷ್ಟಮಿಯ ದಿನ. Thank you.
मधुराधिपतेरखिलं मधुरं गुञ्जा मधुरा माला मधुरा यमुना मधुरा वीची मधुरा सलिलं मधुरं। कम।